ಆಮೇಲೆ song, lyrics, singing A to Z ಅವರೇ ಮಾಡಿ. ಪವನ್ ಪ್ರಭು ಅಂತ ಒಂದು ಜೋರ ಚಪ್ಪಾಳೆ ಹೊಡೆದು ಅವ್ರನ್ನ ಪ್ರೋತ್ಸಾಹಿಸಬೇಕು. ಅವ್ರ ಜೊತೆ ಇರೋದು ಅವ್ರ ಮಿಸಸ್ಸು ಜಯಶ್ರೀ ಅಂತ. She is also eight years ಇಂದ ನನ್ನ ಜೊತೆಲೇ ಇರೋದು. ನಮ್ಮ ಟಿ ವಿ ಚಾನಲ್ ವರ್ಕ್ ಮಾಡ್ತಾರೆ ಅವರು. ಈ ಜ- ಚಿತ್ರಕ್ಕೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದ್ದಾರೆ. ಅವ್ರಿಗೂ ಒಂದು ಚಪ್ಪಾಳೆ ಬರಲಿ. ಅಲ್ಲಿ ಕೆಳಗಡೆ ಇರೋ ಮಗು ಬಂದು ಅವ್ರ ಮಗುನೇ, ಜಯಶ್ರೀ ಪವನ್ ಅವ್ರ ಮಗು. ಈ ಹೀರೋಗೆಲ್ಲ ಸಣ್ಣ ಹುಡುಗ ಆ್ಯಕ್ಟಿಂಗ್ ಮಾಡಿದಾನಲ್ಲ, ಅದು ಅವನೇ ಮಾಡಿರೋದು. ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದಾನೆ, ಅವ್ರಿಗೊಂದು ಚಪ್ಪಾಳೆ.
ನೀವು ಹೇಳಬೇಕು ಯಾವ ರೀತಿ ನಾವು ಮಾಡಿದ್ದೀವಿ ಅಂತ. ಯಾಕೆಂದರೆ ನೀವು ಎಷ್ಟು ನಮಗೆ ತಪ್ಪು ಒಪ್ಪಿದ್ರೂ ಹೇಳಿಬಿಟ್ರೆ ನಾವು ಇನ್ನೊಂದು ಸಲ ಇನ್ನೊಂದು ಸಿನಿಮಾದಲ್ಲಿ ತಿದ್ದಿ ಮಾಡ್ಬೋದು ಅಂತ. ಯಾಕೆಂದರೆ ಸಿನಿಮಾ ಆ್ಯಕ್ಟಿಂಗ್ ಅನ್ನೋದು ಎಲ್ಲೂ ಫುಲ್ ಸ್ಟಾಪ್ ಇಲ್ಲ, ಕಮಾನೆ. ಎಷ್ಟು ಮಾಡಿದ್ರೂ ಕಡಿಮೆನೆ. ನಾವೇನಾದರೂ ತಪ್ಪಾಗಿ ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಹೇಗನ್ನಿಸ್ತು cinema? Thank you. ಹೀಗೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಾನು ನಾಲ್ಕು ಸಿನಿಮಾ ನಾಯಕ ನಟನಾಗಿ ಮಾಡಿದ್ದೀನಿ. ಮೂರು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ಒಂದು ಸಿನಿಮಾ ಇದೇ ಒಂದು ಸ್ಟೇಜ್ ಮೇಲೆ ಟ್ರೈಲರ್ ಲಾಂಚ್ ಮಾಡಿದ್ವಿ, ಹಾಗೆ ಬಿಡುಗಡೆ ಮಾಡಿದ್ವಿ. ಇಪ್ಪತ್ತೈದು ಥಿಯೇಟ್ರಿಂದ ಮೂವತ್ತು ಥಿಯೇಟರ್ ಥಿಯೇಟರ್ ಸಿಕ್ತು ನಮಗೆ. ಎಂಟೈರ್ ಕರ್ನಾಟಕ ರಿಲೀಸ್ ಮಾಡಿದ್ವಿ. ಅದರಲ್ಲಿ ನಾನು ನಾಯಕ ನಟನಾಗಿ ನಟಿಸಿದ್ದೀನಿ. ಬಾನಲ್ಲೇ ಮದುವೆಗೆ ಅಂತ ರಿಲೀಸ್ ಆಯಿತು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಹೀಗೆ ಹೊಸ ಕಲಾವಿದರು ಬೆಳೀಲಿ ಅಂತ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ.
Thank you everyone. Thank you so much uncle for coming. Thanks a lot.
ಕನ್ನಡದಲ್ಲಿ ಮಾತಾಡಮ್ಮ.
Thank you uncle ಬಂದಿದ್ದಕ್ಕೆ. ಆ್ಯಕ್ಚುಲಿ ನಮ್ಮ ಅಂಕಲ್ ತುಂಬ ಕಾಯ್ತಾ ಇದ್ರು, ಯಾವ ನಮ್ಮಪ್ಪ ಸಿಕ್ಕಾಗೆಲ್ಲ ಯಾವಾಗ ಅವಳ್ದು ಫಿಲಮ್, ಯಾವಾಗ ಅವಳ್ದು ಫಿಲಮ್ ಅಂತ ಅವರು he was waiting. ಹೇಗಿದೆ ಏನು ಎಲ್ಲ ಆಮೇಲೆ ನಿಮ್ಮ ಒಪಿನಿಯನ್ ಶೇರ್ ಮಾಡಿ.
ಏನೇ ಮಾಡಿದ್ರು ಸೊ ಇವತ್ತೊಂದು ಈ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ನನಗೆ ನನ್ನ ತಾಯಿ ಕಾರಣ. ಅವತ್ತಿಂದ ಇಲ್ಲಿವರೆಗೂ ನಾನು ಏನೇ ಒಂದು ಕಷ್ಟ ಆಗಿರ್ಬೋದು, ಏನೋ ಒಂದು ಕೆಲಸ ಇಲ್ಲದೆ ಆಗಿರ್ಬೋದು, ಏನೋ ಒಂದು ಆಗಿರ್ಬೋದು, ನೀನೇನೋ ಮಾಡು ಮಗನೇ ನಾನಿದ್ದೀನಿ. ಅವ್ರು ತಿಂದಿದ್ರು ಪರವಾಗಿಲ್ಲ, ನನಗೋಸ್ಕರ ಅಂತ ಒಂದು ಏನೋ ಒಂದು ಎತ್ತಿಟ್ಟಿರ್ತಾರೆ. ಎಲ್ಲರೂ ಮನೇಲಿ ಇರೋದೇ ಮಕ್ಳಿಗೋಸ್ಕರ ಎಲ್ಲರೂ ತಾಯಿ ತಾಯಿ ತಂದೆಂತರು ಎಲ್ಲ ಮಾಡ್ತಾರೆ. ಬಟ್ ತಾಯಿ ಋಣ ತೀರ್ಸೋಕ್ಕಾಗಲ್ಲ ಸರ್. ನಿಜ. ಈ ಒಂದು ಸಿನಿಮಾ ಮಾಡಬೇಕಾದ್ರೆ ಈ ಥರ ಇರುತ್ತೆ. ಒಂದು ತಾಯಿ ಹಾಸಿಗೆ ಮೇಲೆ ಮಲಗಿರ್ತಾರೆ, ಆ ಸ್ಮೆಲ್ ಬರುತ್ತೆ, ಅವ್ನು ಎದ್ದು ಹೋಗ್ತಾನೆ. ಆ ಸೀನ್ ಮಾಡಬೇಕಾದ್ರೆ ತೋ ನಾನು ಮಾಡಬೇಕಾಗಿತ್ತು, ನನಗೆ ಒಂಥರ ಆ ಸ್ಪಾಟಲ್ಲಿ ನನಗೆ ಅಳು ಬಂದ್ಬಿಡ್ತು ಸರ್, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ಈ ಥರ ಇರ್ ಈ ಥರ ಒಂದು ಮಕ್ಳಿದ್ರೆ ನಿಜವಾಗ್ಲೂ ಅದು ನಂಬಕ್ಕೆ ಆಗಲ್ಲ ಸರ್. ಇರ್ತಾರ ಅಂತ ಅನ್ಸುತ್ತಾ ಇಲ್ವೋ, ಇದಾರೋ ಇಲ್ವೋ ಗೊತ್ತಿಲ್ಲ. ದಯವಿಟ್ಟು ಈ ಥರ ಇರಬಾರ್ದು ಅಂತ ದೇವ್ರನ್ನ ಕೇಳ್ಕೊತೀನಿ. ಸೊ ಎಲ್ರೂ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆನೂ ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಗಿಂತ ಮುಖ್ಯವಾದ ಯಾವುದಿಲ್ಲ ಸರ್.
ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಕಲಾವಿದರಿಗೆ ಸಾಯಿ ಸಾಯಿ ಭಗವಾನ್ ಆಶೀರ್ವಾದ ಸಿಗಲಿ. ವೇದಿಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಆತ್ಮೀಯರು, ಅವ್ರಿಗೂ ಕೂಡ ಧನ್ಯವಾದ ಹೇಳಿ, ಈ ಪಿಕ್ಚರಿನ ಪ್ರಥಮ ಶೂಟಿಂಗ್ ಪೂಜೆಗೂ ಕೂಡ ಹೋಗ್ಬೇಕಾಯ್ತು. ಭಾಳ ಚ ಅದು ಕೂಡ ಸಾಯಿ ಮಂದಿರದಲ್ಲಿ ಮಾಡಿದರು, ಇದ್ರ ಹತ್ರ, ಕಡಬಗೆರೆ ಹತ್ರ. ಅಲ್ಲಿಗೂ ಹೋದೆ. ಆದರೆ ಇದೇ ರೀತಿಯೇ ಚಿತ್ರತಂಡ ಆಚೆಗೆ ಹೋದ್ಮೇಲೆ ನನ್ನ ಮಗಳಿದ್ಲು ಅಷ್ಟೇ ಅಲ್ಲಿ. ಆಟ ಸಮಯಕ್ಕೆ ಹೋಗಿ ಅವಳನ್ನ ಕರ್ಕೊಂಬಂದೆ. ಸಾಯಿ ಚೈತನ್ಯ ಅವರೇ, ಅಲ್ಲಿಗೂ ಬಂದಿದ್ದೆ ನಾನು. ಅವ್ರು ಭಾಳ ಸಂತೋಷ. ನಿಮ್ಮ ನಿಮಗೆ ಯಶಸ್ಸು ಕಾಣಲಿ. ಸಣ್ಣ ಬಡ್ಜೆಟ್ ಇರ್ಬೋದು, ದೊಡ್ಡ ಬಡ್ಜೆಟ್ ಇರ್ಬೋದು, ಸಿನಿಮಾ ಕ್ಲಿಕ್ ಆಗಬೇಕಾದ್ರೆ ಜನರ ಮನಸ್ಸಿಗೆ ಒಪ್ಪಿಗೆ ಆದರೆ ಅಂತ ಅನೇಕ ಚಿತ್ರಗಳನ್ನ ಜ್ಞಾಪಿಸ್ಕೊಳ್ತೀವಿ. ಇವತ್ತು ಕಾಂತಾರ, ಅದರಲ್ಲಿ ದುಡ್ಡು ಕಡಿಮೆ ಖರ್ಚಾಗಿರ್ತಕ್ಕಂಥದ್ದು, ಜನ ಮನ್ನಣೆ ಸಿಕ್ತು. ಹಿಂದೆ ಒಂದು ಸಾರಿ ಈ ಸಂಗೀತದ ಪಿಕ್ಚರ್ ಬಂದಿತ್ತು, ಅದು ರಿಲೀಸ್ ಮಾಡೋರು ಇರಲಿಲ್ಲ. ಆದರೆ ಆ ಪಿಕ್ಚರು ಗಳಿಸಿದ ಹಣ ಅಂದಿಗೆ ರೆಕಾರ್ಡು. ಇಂಥವೆಲ್ಲ ಇವೆ ಚಿತ್ರರಂಗದಲ್ಲಿ. ಅವ್ರು ಇವತ್ತು ಓ ಟಿ ಪಿ ಬಂದಿರೋದ್ರಿಂದ ನಿಮ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಭಾವಿಸ್ತಾರೆ. ಸ್ವತಃ ನೀವೇ ಟಿ ವಿ ಇದರಲ್ಲಿರೋದ್ರಿಂದ ನಿಮಗೆ ಮಾರ್ಕೆಟಿಂಗ್ ಬಗ್ಗೆನೂ ಮಾಹಿತಿ ಇದೆ, ನೀವು ಅದನ್ನು ಯಶಸ್ವಿಗೊಳ್ತೀರಿ. ಮುಂದಿನ ಚಿತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಎಲ್ಲ ರೀತಿಯ ಸಹಕಾರ ಸಿಗಲಿ ಅಂತ ಹೇಳಿ ನಾನು ಕೂಡ ಸಂತೋಷದಿಂದ ಹಾರೈಸಿ ಈ ಚಿತ್ರ ಯಶಸ್ವಿಯಾಗಲಿ, ಜನಮನ್ನಣೆ ಪಡೀಲಿ ಅಂತ ಹೇಳಿ ಹಾರೈಸ್ತೇನೆ. ನಮಸ್ಕಾರ.
ಸರ್ ಹೇಳಿದಂಗೆ ಬಿಗಿನಿಂಗ್ಗೆ ಒಂದು ಎರಡು ಅವರ್ ಸಿನಿಮಾನ ಶಾರ್ಟಲ್ಲಿ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸಲ್ಲಿ ಒಳ್ಳೆ ಮೆಸೇಜನ್ನು ಕನ್ವೆ ಮಾಡಿದ್ದಾರೆ. ನಾವು ಲಾಸ್ಟ್ ಎರಡು ವರ್ಷದಲ್ಲಿ ಮೋಸ್ಟ್ಲಿ ನಾವು ಬೇರೆ ಬೇರೆ ರೀತಿ ಫಾರ್ಮ್ಯಾಟ್ಗಳಲ್ಲಿ ಸಿನಿಮಾಗಳು ನೋಡಿದ್ವಿ, ಆ್ಯಕ್ಷನ್ ಇರ್ಬೋದು, ಕಮರ್ಷಿಯಲ್ ಇರುವಂಥದ್ದು. ಬಟ್ ಒಳ್ಳೆ ಮೆಸೇಜ್ ಇರುವಂಥದ್ದು ಮೋಸ್ಟ್ಲಿ ಹತ್ತು ವರ್ಷ ಹಿಂದೆ ಎಲ್ಲ ನೋಡ್ತಾ ಇದ್ವಿ ಅನ್ಸುತ್ತೆ. ಹಳೆಯ ಸಿನಿಮಾಗಳನ್ನು ನೋಡಿದಾಗ ಇಂಥ ಒಳ್ಳೆ ಎಮೋಷನಲ್ ಮೆಸೇಜ್ ಮತ್ತು ನಮಗೆ ಕನೆಕ್ಟ್, ನಮ್ಮ ಡೈಲಿ ಲೈಫ್ಗೆ ಕನೆಕ್ಟ್ ಆಗುವಂಥ ವಿಷಯಗಳು ಇಟ್ಕೊಂಡು ಈಗಿನ ಕಾಲದಲ್ಲಿ ಸಿನಿಮಾಗಳು ಮಾಡೋದು ತುಂಬ ಕಡಿಮೆನೆ. ಬಟ್ ಸಾಯಿ ಸತೀಶ್ ಸರು ಇದನ್ನು ಯೋಚನೆ ಮಾಡಿ ಅದಕ್ಕೆ ತಕ್ಕಂಗೆ ಒಂದು ಕಥೆನ ಹುಡುಕಿ ನಮ್ಮ ಡೈರೆಕ್ಟರ್ ಅವರು ಅದನ್ನು ಒಳ್ಳೆ ನಿರ್ದೇಶನ ಮಾಡಿ ಎಲ್ಲ ಕಲಾವಿದರು ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ನಮಗೆ ಶಾರ್ಟ್ ಡ್ಯೂರೇಷನಲ್ಲಿ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ತಟ್ಟುವಂಗಾಗಿದೆ. ಸೊ ನಾವು ಇಲ್ಲಿ ನಾನೊಬ್ಬ ಪ್ರೊಡ್ಯೂಸರು, ನನಗೂ ಗೊತ್ತು ಯಾವ ಥರ ಅಂದರೆ ಈಗ ಇಂಡಸ್ಟ್ರಿಯಲ್ಲಿ ನಾವು ಕಮರ್ಷಿಯಲ್ ಪ್ರೊಡ್ಯೂಸರ್ ನೋಡ್ತೀವಿ ಮತ್ತು ಪ್ಯಾಷನೇಟ್ ಪ್ರೊಡ್ಯೂಸರ್ ನೋಡ್ತೀವಿ. ಕಮರ್ಷಿಯಲ್ ಅಂದರೆ ನಾನು ದುಡ್ಡು ಹಾಕ್ತೀನಿ, ದುಡ್ಡು ಎಷ್ಟು ಬರುತ್ತೆ ಅಂತ ನೋಡುವಂಥವ್ರು ಒಂದು ಸೆಕ್ಟರ್ ಆಫ್ ಪ್ರೊಡ್ಯೂಸರ್ಸ್ ಇರ್ತಾರೆ. ಪ್ಯಾಷನೇಟ್ ಅಂದರೆ ನನಗೇನೋ ಮಾಡಬೇಕು, ನಾನೇನೋ ಒಂದು ಸಮಾಜಕ್ಕೆ ಡೈರೆಕ್ಟಾಗಿ ಹೇಳದೇ ಇದ್ರೂ ಈ ಚಿತ್ರಗಳ ಮುಖಾಂತರ ಕೆಲವೊಂದು ವಿಷಯಗಳನ್ನ ತಿಳಿಸುವಂಥದ್ದು, ಆಮೇಲೆ ಒಂದು ನೂರಕ್ಕಿಂತ ಹೆಚ್ಚು ಕಲಾವಿದರಿಗೆ ಒಂದು ಅವಕಾಶಗಳನ್ನ ಕೊಡುವಂಥದ್ದು. ಈ ಪ್ಯಾಷನೇಟ್ ಅಂದರೆ ನನ್ನಿಂದಾಗಿ ಜನರಿಗೆ ಹೆಲ್ಪ್ ಆಗಲಿ, ಇದು ಒಂಥರ ಸೇವೆನೇ, ಇದು ಒಂದು ಕಲೆ ಸೇವೆ. ನಾನು ನಾನು ಮಾಡ್ತಾರಂಥ ಸೇವೆಯಿಂದ ಒಂದು ನೂರಾರು ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಮತ್ತು ಇಡೀ ಸಮಾಜಕ್ಕೆ ಹೆಲ್ಪ್ ಆಗುತ್ತೆ. ಆ ಥರ ಒಂದು ಒಳ್ಳೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ನಮ್ಮ ಸಾಯಿ ಸತೀಶ್ ಅವರು ಹೊರಹೊಮ್ಮಲಿ, ನಮ್ಮ ಕನ್ನಡ ನಾಡಿಗೆ ಒಬ್ಬ ಒಳ್ಳೆ ನಿರ್ಮಾಪಕರಾಗಲಿ ಅಂತ ಆಸೆ ಪಡ್ತೀನಿ.